ಸರಿ, ಒಂದೇ ನಿಮಿಷ.
ಮಾಡಿ ಬರಪ್ಪ.
ಸರಸ್ವತಿ ಪೂಜೆಯನ್ನು ನೆರವೇರಿಸಿದಂತಹ ಎಲ್ಲ ಅಧಿಕಾರಿ ವೃಂದದವರಿಗೂ, ಭಾಗವಹಿಸಿದಂತಹ ಎಲ್ಲ ಪದಾಧಿಕಾರಿಗಳಿಗೂ,
ಇಂದು ದಿನಾಂಕ ಮೂವತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ಹಲಗತ್ತಿ ಇಲ್ಲಿ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವವನ್ನು ಅತಿ ವಿಜೃಂಭಣೆಯಿಂದ
ಮಾಡ್ರಿ ಪೂಜೆ ಮಾಡಿ ಅವ್ರ ಕಾಯಿ ಅಷ್ಟೇ ಕೊಡ್ರಿ ಅವ್ರ ಕಡೆ. ಪೂಜೆ ರೆಡಿ ಮಾಡಿಡ್ಬೇಕು ಯಾವಾಗ್ಲೂ ರೀ.
ನೀವು ಪೂಜಾ ರೆಡಿ ಮಾಡಿ ಇಡುತ್ತ ಬರ್ರಿ.
ಅದ್ದೂರಿಯಾಗಿ ಆಚರಿಸಲಾಯಿತು.
ಕಾಯಿ ಒಂದೇ ಅವ್ರ ಕಡೆ ಕೊಡ್ಬೇಕು.
ಸದರಿ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಮಾನ್ಯ ಕಾರ್ಯನಿರ್ವಾಹಕ
ಯಾರೇ ಇವ್ರು ಬಂದ್ರು
ಈಗ ಎಮ್ ಎಲ್ ಸರ್ ಕೂಡ ಬರ್ತೀವಿ ಸರ್ ನಾವು.
ಅಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಬಸವರಾಜ್ ಐನಾಪುರ್
ಇದೆಲ್ಲ ಬರೀ
ನಮ್ಮ ನಿಮ್ಮೆಲ್ಲರ ವಿದ್ಯಾಮಾತೆಯಾದ ತಾಯಿ ಸರಸ್ವತಿಯನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಪೂಜೆಯ ಮೂಲಕ ನೆರವೇರಿಸಿದಂತಹ ನೆರವೇರಿಸುತ್ತಿರುವ ಎಲ್ಲ ಅಧಿಕಾರಿ ವೃಂದದವರಿಗೆ
ಸಾಹೇಬರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗಾರ್ ಸಾಹೇಬರು, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಶ್ರೀ ರಾಜಶೇಖರ್ ಹಿರೇಮಠ್ ಸಾಹೇಬರು, ಇಸಿಯವರಾದ ಜೋಶಿ ಸರ್, ಎಸ್ಡಿಎಂಸಿ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪದಾಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಅನುದಾನದಲ್ಲಿ ಮಂಜೂರು ಮಾಡಲಾದ ಎರಡು ಗ್ರೀನ್ ಬೋರ್ಡ್, ಎಂಟು ಕುರ್ಚಿ, ಎರಡು ಟೇಬಲ್, ಒಂದು ಸ್ಮಾರ್ಟ್ ಬೋರ್ಡ್ ಇವುಗಳನ್ನು ಎಲ್ಲ ಅಧಿಕಾರಿ ವರ್ಗದವರು, ಗಣ್ಯಮಾನ್ಯರು ಉದ್ಘಾಟಿಸಿದರು.
ನೋಡಿ ಬಿಡಿ, ಎರಡು ಟೇಬಲ್, ಇಷ್ಟು ಕುರ್ಚಿ, ಅವೆರಡು ಮೂರು ಬೋರ್ಡ ಸ್ಮಾರ್ಟ್.
ಮಕ್ಕಳಿಗೆ ಶೈಕ್ಷಣಿಕ ವರ್ಷದ ಉಚಿತ ಪಠ್ಯಪುಸ್ತಕ, ಸಮವಸ್ತ್ರ ವಿತರಿಸುವ ಮೂಲಕ ಪ್ರಾರಂಭೋತ್ಸವ ಯಶಸ್ವಿಯಾಗಿ ನಡೆಸಲಾಯಿತು. ವರದಿ ಬಸು ಮುಸ್ನಾಳ್.
ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭುರ್ದೇವೈರ್ ಸದಾ ಪೂಜಿತಾ.
ಹಾಕಿ ಏನಾಗಂಗಿಲ್ಲ.
ಮುಂದೆ ಏನ್ ಬರ್ತದೆ?
ಹಾ, ಇಲ್ಲ ಇಲ್ಲಿ ನೋಡಿ ಸರ್, ಅದು ಎರೇಸರ.
ದೊಡ್ಡ ಬರ್ರಿ ಸರ್, ದೊಡ್ಡ ಬರ್ರಿ. ಹಾ
ಇದು ಇದು ಇಲ್ಲಿ ನೋಡಿ ಸರ್, ಕಡಿಮೆ.
ಹೌದು.
ಶಿಕ್ಷಣವೇ ಶಕ್ತಿ. Very nice.
ಬರ್ರಿ ಮೇಡಮ್, ನೀವು ಬರ್ರಿ.
ನಾವು ಬರೀ ಒಂದು ನೋಡಿ ಸರ್ ನಿಮ್ದು. ನೀವು ಹತ್ತು ಕೂಡ ಹಿಂಗೆ ಕೊಟ್ರಲ್ಲ, ಅವ್ರು ನೋಡ್ತಂತ.
ಬರ್ರಿ ಮೇಡಮ್, ನೀವು ಬರ್ರಿ ಮೇಡಮ್, ಎಲ್ಲಾರು ಬರ್ರಿ.
ಹ್ಞೂ,
ನೀವೇನ್ ಬರೀತೀರಿ ಬರ್ರಿ ನೀವು.
ನೀ ಏನ್ ನೀವು ಸಹಿ ಮಾಡಮ್ಮ, ಹೋಗ್ಲಿ, ಸಹಿ ಮಾಡಿ, ಏನಾಗಂಗಿಲ್ಲ.
ಹಾ,
ಕನ್ನಡ ಅಭಿಮಾನಿ
ಅಲ್ಲ,
ಶಾಲೆ.
ಬರ್ರಿ ಮೇಡಮ್, ಬರ್ರಿ.
ಹಾಂ
ಅಧ್ಯಕ್ಷ ಬರ್ರಿ, ಬರ್ರಿ ಬರ್ರಿ ಬರ್ರಿ.
ಹಾಂ, ಬರ್ರಿ.
ಬರ್ರಿ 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 ಬರ್ರಿ.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ.